ಟ್ರ್ಯಾಕ್ಟರ್ ಕಾಣ್ತಾ ಇಲ್ವಲ್ಲ?
ಟ್ರ್ಯಾಕ್ಟರ್ ಇನ್ನೂ ಆಗಿಲ್ಲ, ಟ್ರ್ಯಾಕ್ಟರ್ ಬೇರೆ.
ಸೈಡ್ ಬಂದ್ರೆ ಬಂತು ಫೋಟೋ ತಗೊಳ್ಳೋಣ.
ನಾವು ರೋಡಿಗೆ ಹೋಯ್ತೀವಿ ಆಮೇಲೆ. ನೀವ್ಯಾರು ಕಾಣಲ್ಲಪ್ಪ, ಮೇಲ್ ತಳ್ಕೋರೆ.
ಒಂದು ವ್ಯಾಪ್ತಿನಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಇದರ ಒಂದು ಅಧ್ಯಕ್ಷತೆ ವಹಿಸಿರುವಂಥ ಪುರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ಬನಶಂಕರಿ ರಘುರವರೇ, ಉಪಾಧ್ಯಕ್ಷ ರಾಣಿ ಕೃಷ್ಣರವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ವೃತ್ತ ನಿರೀಕ್ಷಕರಾದಂಥ ಶ್ರೀ ರಘುಪತಿರವರೇ, ಅದೇ ರೀತಿ ಠಾಣಾ ಸಂಚಾರಿ ಅಧಿಕಾರಿಗಳಾದಂಥ ಶ್ರೀಮತಿ ಅಶ್ವಿನಿರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯಾಧಿಕಾರಿಗಳಾದಂಥ ಹೇಮಂತ್ ಅವರೇ, ಪುರಸಭಾ ಸದಸ್ಯರುಗಳಾದಂಥ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರೇ, ರಾಧಮ್ಮನವರೇ, ಫರ್ರಾರ್ ಅವರೇ, ನಮ್ಮ ಯೋಗೀಶ್ ಅವರೇ, ಮೋಹನ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ನವೀನ್ ಅವರೇ, ರಾಜೂರವರೇ, ಇವತ್ತು ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಘನತ್ಯಾಜ್ಯ ವಿಲೇವಾರಿಯ ವಾಹನಗಳು ಇವತ್ತು ಒಂದು ಟ್ರ್ಯಾಕ್ಟರ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದು, ಅದನ್ನು ಇವತ್ತು ಕರ್ತವ್ಯಕ್ಕೆ ಆ ಒಂದು ಅವಕಾಶ ಆಗಿದೆ 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದೇ ರೀತಿ ಟ್ವಿನ್ ಬಿನ್ಸ್ ಅಂದ್ರೆ ಎಲ್ಲ ಕಡೆ ಕಸಗಳನ್ನ ಕ್ರೋಢೀಕರಿಸ್ಕೊಳ್ತಕ್ಕಂಥದ್ದಕ್ಕೆ ಸುಮಾರು 40-45 ಹಸಿ ಕಸ ಮತ್ತು ಒಣ ಕಸಕ್ಕೆ ಸಾರ್ವಜನಿಕವಾಗಿ ಜನರೆಲ್ಲೂ ಕೂಡ ಕಸಗಳನ್ನ ನೆಲದ ಮೇಲೆ ಬಿಸಾಡಬಾರ್ದು ಅನ್ನೋ ದೃಷ್ಟಿನಲ್ಲಿ ಅದನ್ನ 48 ಕಡೆ ಅಳವಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿರುವಂಥದ್ದು. ಇಬ್ಬರು ಅಂಗವಿಕಲರಿಗೆ ಒಂದು ಸ್ಕೂಟರ್ಗಳನ್ನು ವಿತರಣೆ ಮಾಡಿರುವಂಥದ್ದು. ಪೊಲೀಸ್ ಇಲಾಖೆದು ಮೊದಲಿಂದನೂ ಕೂಡ ರಿಕ್ವೆಸ್ಟ್ ಇತ್ತು. ನಮ್ಮ DYSP ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡಿ ಇವತ್ತು ಎಲ್ಲ ಈ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುವ ದೃಷ್ಟಿನಲ್ಲಿ ಇವತ್ತು 100 ಬೋರ್ಡ್ಗಳನ್ನು ಸುಮಾರು 11 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅವ್ರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದೆ. ಇನ್ನು ಅವರು ಎಲ್ಲೆಲ್ಲಿ ವಾಹನ ಸಂಚಾರಕ್ಕೆ, ಜನಸಂಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಒಂದು ನಿಗದಿ ಮಾಡ್ತಕ್ಕಂಥದ್ದಕ್ಕೆ ಇನ್ನು ಅವರು ಕಾರ್ಯೋನ್ಮುಖರಾಗ್ತಾರೆ. ಆ ಒಂದು ಕಾರ್ಯಕ್ಕೆ ಅವಕಾಶ ಕೊಡಲಾಗಿದೆ. ಅದ್ರ ಜೊತೆಯಲ್ಲಿ ನಗರ ವ್ಯಾಪ್ತಿನಲ್ಲಿ ಮಧ್ಯ ಡಿವೈಡರ್ನಲ್ಲಿರ್ತಕ್ಕಂಥ ಲೈಟ್ಗಳನ್ನು ಬದಲಾವಣೆ ಮಾಡಿ 80 ವೋಲ್ಟೇಜ್ ಇರ್ತಕ್ಕಂಥದ್ದನ್ನು 120 ವ್ಯಾಟ್ಸ್ಗೆ ಅದನ್ನು ಉನ್ನತೀಕರಣ ಮಾಡಿ ಅದನ್ನು ಇಲ್ಲಿ ಬಿಚ್ಚುವಂಥ ಲೈಟ್ಗಳನ್ನು ವಾರ್ಡ್ಗೆ ಅದನ್ನು ಎಲ್ಲೆಲ್ಲಿ ಅಗತ್ಯತೆಗೆ ಅನುಗುಣವಾಗಿ ಅಲ್ಲಿಗೆ ಇನ್ಸ್ಟಾಲ್ ಮಾಡಲಿಕ್ಕೆ ಸುಮಾರು 420 ಲೈಟ್ಗಳನ್ನು ಇದು ಒಳಗೊಂಡಂತೆ, ಮೀಡಿಯನ್ ಲೈಟು ಕೂಡ ಒಳಗೊಂಡಂತೆ 420 ಲೈಟ್ಗಳನ್ನು ಎಲ್ಲ ವಾರ್ಡ್ಗಳಿಗೆ ಆ ಜಿಯಾಗ್ರಫಿಕಲ್ ಭೌಗೋಳಿಕ ದೃಷ್ಟಿಯಿಂದ ಹಾಕ್ಸುವಂಥದ್ದಕ್ಕೆ ಒಂದು ಪುರಸಭೆ ವತಿಯಿಂದ ಕಾರ್ಯಕ್ರಮ ರೂಪಿಸಲಾಗಿದೆ. ಲೈಟು ಕೂಡ ಸುಮಾರು ಅಂದಾಜು ಒಂದು 50 ಲಕ್ಷ ರೂಪಾಯಿ ವೆಚ್ಚ ನಮ್ಮ ಪುರಸಭೆಯ ತೆರಿಗೆ ಹಣದ. ಈ ಸಂದರ್ಭದಲ್ಲಿ ನಮ್ಮ ತೆರಿಗೆಯನ್ನು ಸಂಗ್ರಹಿಸ್ತಾ ಇರ್ತಕ್ಕಂಥ ನೌಕರ ಬಂಧುಗಳಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ತಿಳಿಸ್ತೇನೆ. ಮಾನ್ಯ ಮುಖ್ಯಾಧಿಕಾರಿಗಳಿಂದ ಹಿಡಿದು ಅವರು ಯಾಕೆಂದರೆ ಪುರಸಭೆ ವ್ಯಾಪ್ತಿಯಲ್ಲಿ ತೆರಿಗೆಯನ್ನು ಸರಿಯಾಗಿ ಸಂಗ್ರಹಿಸ್ತಾ ಹೋದರೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆವಾಗ ಹಿಂದೆ ನವೀನ್ ಅವರು ಅಧ್ಯಕ್ಷರಾಗಿದ್ದಂಥ ದಿನದಿಂದನೂ ಕೂಡ ಆಯಾ ಕಾಲಘಟ್ಟಗಳಲ್ಲಿ ಅಧ್ಯಕ್ಷರುಗಳಾಗಿದ್ದರು. ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಮ್ಮ ರಾಧಮ್ಮನವರ ಅಧ್ಯಕ್ಷರಾಗಿದ್ದರು, ರೇಖಾ ಅವರು ಅಧ್ಯಕ್ಷರಾಗಿದ್ದರು, ನಮ್ಮ ಉಪಾಧ್ಯಕ್ಷರು ನಮ್ಮ ಧರಣೀಶ್ ಆಗಿದ್ದರು, ಯೋಗೀಶ್ ಇದ್ದರು, ಇವಾಗ ಬನಶಂಕರಿ ರಘು ಅವರು, ಉಪಾಧ್ಯಕ್ಷ ರಾಣಿ ಕೃಷ್ಣರವರೇ. ಏಕೆಂದರೆ ಆಡಳಿತ ಮಂಡಳಿ ಮತ್ತು ನೌಕರರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇಬ್ಬರು ಸಮನ್ವಯತೆಯಿಂದ ಕೆಲಸ ಮಾಡಿದಾಗ ಮಾತ್ರ ಆ ಪುರಸಭೆ ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇವತ್ತು ಆ ಒಂದು ದಿಕ್ಕಿನಲ್ಲಿ ನಮ್ಮ ಪುರಸಭೆ ನಡೆ ಶಂಕರಲಿಂಗೇಗೌಡರು ಕೊಡ್ರಿ, ಒಂದು ಚೇರ್ ಕೊಡಪ್ಪ ಮಗ. ಬನ್ರಿ, ಕಾಲಾಗಲ್ಲ. ಸರ್ವತೋಮುಖ ಅಭಿವೃದ್ಧಿ ಆಗ್ಲಿಕ್ಕೆ ಆಗ್ತದೆ. ಇವತ್ತು ಏರ್ ಇಂಡೆಕ್ಸ್ ನಲ್ಲಿ ಯಾವುದು air pollute index, air ಏನಪ್ಪ air index, air quality index ನಲ್ಲಿ ಇವತ್ತು ಇಂಡಿಯಾದಲ್ಲೇ ನಮ್ಮ ಚನ್ನರಾಯಪಟ್ಟಣ ಪ್ರಥಮ ಸ್ಥಾನವನ್ನು ಗಳಿಸಿದೆ ಅಂದ್ರೆ ಆ ಕೀರ್ತಿ ನಿಮ್ಮೆಲ್ಲರಿಗೂ ಕೂಡ ಸಲ್ಲಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಇಡೀ ದೇಶದಲ್ಲಿ ನಮ್ಮದು ಮೊದಲನೇ ಸ್ಥಾನವನ್ನು ಗಳಿಸಿದೆ. ಒಂದು ಕಡೆ ಸ್ವಚ್ಛತೆ, ಒಂದು ಕಡೆ ಪರಿಸರ, ಇವೆಲ್ಲವೂ ಕೂಡ ಒಳಗೊಂಡು ಇರಲಿಕ್ಕೆ ಇವತ್ತು ಉತ್ತಮವಾದಂಥ ಗಾಳಿ, ತಾಪಮಾನ ಹೊಂದತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾಗಿ ಅವಕಾಶ ಇದೆ. ಇವತ್ತು ಪುರಸಭೆಯಲ್ಲಿ ಸಂಗ್ರಹಿಸ್ತಕ್ಕಂಥ ಘನತ್ಯಾಜ್ಯವನ್ನು ನಾವು ನಲ್ಲೂರಿನ ವಿಲೇವಾರಿ ಘಟಕಕ್ಕೆ ತೆಗೆದುಕೊಂಡು ಹೋಗಿ ಇವತ್ತು ಬೇರ್ಪಡಿಸುವಂಥ ಕೆಲಸವನ್ನು ಮಾಡಿ, ಪ್ಲಾಸ್ಟಿಕ್ ಇರ್ಬೋದು, ಗಾಜಿಂದಿರ್ಬೋದು, ಬೇರೆ ಬೇರೆ ವಗೇರೆ ಬದಲಾವಣೆ ಮಾಡಿ ಸುಮಾರು ನನ್ನ ಪ್ರಕಾರ 500 ಟನ್ ಗೊಬ್ಬರನ ಇವತ್ತು ಸೇಲ್ ಮಾಡಿದ್ದಾರೆ. 500 ಟನ್ ಗೊಬ್ಬರನ ಸೇಲ್ ಮಾಡುವಂಥದ್ದು ಇಡೀ ಜಿಲ್ಲೆನಲ್ಲಿ ನಮ್ಮ ಪುರಸಭೆ ಘನತ್ಯಾಜ್ಯ ವಿಲೇವಾರಿನಲ್ಲಿ ಬಹುಶಃ ಪ್ರಥಮ ಸ್ಥಾನದಲ್ಲಿದೆ ಅನ್ನೋದನ್ನ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.